ಯತ್ನಾಳವರು ಯಾಕೆ ಹಿಂಗೆ ಮಾತಾಡ್ತಾರೆ? ಏನಕ್ಕೆ ಹಿಂಗೆ ಮಾತಾಡ್ತಾರೆ? ನಾಥೂರಾಮ್ ಗೋಡ್ಸೆ ಹೊಡೆದಿದ್ದು, ನಾಥೂರಾಮ್ ಗೋಡ್ಸೆನ ಇವರು ಯಾರು?
RSS.
RSS ಅವರು, BJP ಅವರು ಇಟ್ಕೊಂಡು ಪೂಜೆ ಮಾಡ್ತಾರೆ ಮಹಾನ್ ಭಾವ ಅಂತ. ಈ ಥರ ಎಲ್ಲ ಮಾತಾಡ್ತಾರೆ.
ಇವರು ಒಬ್ರು.
ಏ, ದೊಡ್ಡ ರಾಜಕಾರಣಿ ಅಂತ ತಿಳ್ಕೊಂಡಿದ್ದು. ಈ ಥರ ಎಲ್ಲ ಮಾತಾಡಿದ್ರೆ ಇದಕ್ಕೇನ
ಅಲ್ಲ, ಗೂಡ್ಸೆ ಹೊಡೆದಿರೋ ಒಂದು ಮತ್ತೆ
I don't want argument.
Sir, Yatnal ಅವರು ಯತ್ನಾಳ್ ಅವ್ರು ಏನಕ್ಕೆ ಸರ್ ಪದೇ ಪದೇ ಈ ತರ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇರ್ತಾರೆ?
ಬಿಡ್ಬೇಕು ಇದೆಲ್ಲ. ನೀವು ಯತ್ನಾಳ್ನೇ ಕೇಳ್ಬೇಕು.
ತಾವು ಹೇಳ್ಬೇಕು ವಿರೋಧ.
ನಾನೇನ್ರಿ ಇದಕ್ಕೆ ಹೇಳಲಿ? ಇವರು ಯಾರು, BY Vijayendra ಅವ್ರಿಗೆ ಬಚ್ಚ ಅಂತ ಕರೆದಿರೋರು ಮತ್ತು ಡೈಲಿ ಅವ್ರಿಗೆ ಕ್ರಿಟಿಸೈಸ್ ಮಾಡ್ತಾ ಇರೋರು ಅವ್ರ ಪಕ್ಷದವ್ರು. ನನ್ ಕೇಳಿದ್ರೆ ನಾನು ಏನು ಆನ್ಸರ್ ಕೊಡಲಿ?
ಹೇಳಿದ್ದಾರೆ ಸರ್.
ಈಗ ನನಗೆ ಈ ವಿಚಾರ ನನಗೆ ಗೊತ್ತಿಲ್ಲ, ಇದ್ರ ಮಾಹಿತಿ ಇಲ್ಲ. ಇದ್ರ ವಿಚಾರ ನೀವು ಬೇಕು ಅಂದರೆ ನಾನು ವಿಚಾರಿಸಿ ಹೇಳ್ತೀನಿ. ತಕ್ಷಣಕ್ಕೆ ಬೇಕು ಅಂದರೆ ಆಚೆ ಮಂಜುನಾಥ್ ಇದ್ದಾರೆ, ಅವ್ರನ್ನೇ ಕೇಳಿ.
ಏನು ಅವಶ್ಯಕತೆ ಇದೆಯಾ ಸರ್ ಕಾಂಗ್ರೆಸ್ಗೆ?
ಅಂದರೆ ಆಲ್ are welcome.
ಯಾರು ಬೇಕಾದ್ರೂ.
ಯಾರ್ಯಾರು ಈ ರಾಜ್ಯದ ಡೆವಲಪ್ಮೆಂಟ್ಗೆ ಪೂರಕವಾಗಿ ಕಾಂಗ್ರೆಸ್ ಸರ್ಕಾರ ಇದೆ, ಬಂದು ಸೇರ್ಕೋತೀವಿ ಅಂದರೆ ಆಲ್ are welcome. ಯಾರಿಗೂ ಫೋರ್ಸ್ ಮಾಡಿ ತಗೊಳ್ಳುವಂಥದ್ದು ಆಪ್ರೇಷನ್ BJP, operation JDS ನಾವು ಮಾಡಲ್ಲ. ಅದು ಆಪ್ರೇಷನ್ ಕಾಂಗ್ರೆಸ್ ಅಂತ BJP ಮಾಡ್ತಾ ಇದ್ದಿದ್ದು. ನಾವಂತ ಕೆಲಸ ಮಾಡಲ್ಲ. 140 ಜನಗಳ MLAಗಳ ಬಹುಮತ ಇರುವಂಥ ಸರ್ಕಾರ. ಯಾರಾದರೂ ಖುಷಿಯಿಂದ ಬಂದು ಅವರ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟಿಗೆ ಸೇರ್ಕೋತೀವಿ ಅಂದರೆ welcome.
Sir, ತಾವು ಆ ರೀತಿ ಹೇಳ್ತಾ ಇದ್ದೀರಾ, ತಮ್ಮ ಪಕ್ಷದ ಶಿವಗಂಗಾ ಬಸವರಾಜ್ ಅವರು ಹೇಳ್ತಾ ಇದ್ದಾರೆ 11 ಜನ ರೆಡಿ ಮಾಡಕ್ ಬರ್ತಾ ಇದ್ದಾರೆ ಅಂತ ಸರ್ ಅವರು.
ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ ಅಣ್ಣ. ಅದ್ರ ಬಗ್ಗೆ ನೀವು ಅವ್ರನ್ನೇ ಕೇಳಬೇಕು. ಏ, ಎಲ್ಲರಿಗೂ ಡೈರಿ.